ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಅನಗವಾಡಿ ಗ್ರಾಮದಲ್ಲಿ ದಿನಾಂಕ 4/8/2025ರಂದು ಈ ಸಂಸ್ಥೆಗಳಿಂದ Navachetana Charitable Trust for Disableds Ramanagara ಹಾಗೂ ಅನಗವಾಡಿಯ ಶ್ರೀ ಬಸವೇಶ್ವರ ವಿಕಲಚೇತನರ ಗ್ರಾಮೀಣ ಅಭಿವೃದ್ಧಿ ಸಂಘದ ಆಶ್ರಯದಲ್ಲಿ ಅನಗವಾಡಿ ಎಂಪಿಎಸ್ ಶಾಲಾ ವಿದ್ಯಾರ್ಥಿಗಳಿಗಾಗಿ ವಿಕಲಚೇತನರ ರಾಜ್ಯ ಮುಖಂಡರು ಆದ ಶಿಕ್ಷಣ ಪ್ರೇಮಿ ಶ್ರೀ ಬಸವೇಶ್ವರ ವಿಕಲಚೇತನರ ಗ್ರಾಮೀಣ ಅಭಿವೃದ್ಧಿ ಸಂಘದ ಅಧ್ಯಕ್ಷರು ಆದ ಉಮೇಶ್ ಎಂ ಚೆನ್ನಿ ಇವರ ನೇತೃತ್ವದಲ್ಲಿ ನೋಟ ಪುಸ್ತಕ ಹಾಗೂ ಪೆನ್ನು ವಿತರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಇನ್ನು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಬೀಳಗಿ ತಾಲೂಕು ವಿಕಲಚೇತನರ ಸಂಸ್ಥೆಯ ಅಧ್ಯಕ್ಷರು ಆದ ಶೇಖರ್ ವೈ ಕಾಕಂಡಕಿ ಮಾತನಾಡಿ, ಸರ್ಕಾರಿ ಶಾಲೆಯಲ್ಲಿ ಇರುವಂತಹ ಮಕ್ಕಳು ಅತಿ ಹೆಚ್ಚು ಬಡತನದಿಂದ ಇರುವ ಮಕ್ಕಳು ಮಾತ್ರ ಸರ್ಕಾರಿ ಶಾಲೆಗೆ ಬರ್ತಾರೆ. ಆದರೆ ಕೊನೆಗೆ ಶಾಲೆಯಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತಿ ಹೆಚ್ಚು ಗಳಿಸುವ ಮಕ್ಕಳು ಸಹಕಾರಿ ಶಾಲೆಯಲ್ಲಿ ಇರ್ತಾರೆ. ಯಾಕಂದ್ರೆ ಸರ್ಕಾರ ಶಾಲೆಯಲ್ಲಿ ಎಲ್ಲ ತರಬೇತಿ ಟ್ರೈನಿಂಗ್ ಪಡೆದು ಅನುಭವ ಇರುವ ಶಿಕ್ಷಕರು ಮಾತ್ರ ಸರ್ಕಾರಿ ಶಾಲೆಯಲ್ಲಿ ಇರ್ತಾರೆ. ಆದ ಕಾರಣ ಸರ್ಕಾರ ಶಿಕ್ಷಣ ಇಲಾಖೆ ವತಿಯಿಂದ ಸಾಕಷ್ಟು ಬಡ ಮಕ್ಕಳಿಗೆ ಹಲವಾರು ಯೋಜನೆಗಳನ್ನ ಸರ್ಕಾರ ಜಾರಿಗೆ ತಂದಿದೆ. ನಮ್ಮ ಶ್ರೀ ಬಸವೇಶ್ವರ ವಿಕಲಚೇತನ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯ ಅಧ್ಯಕ್ಷರು ಆಗಿರುವ ಉಮೇಶ್ ಎಂ ಚೆನ್ನಿ ಅವರು ಅತಿ ಬಡತನ ಕುಟುಂಬದಲ್ಲಿ ಜನಿಸಿ ಸಾರ್ವಜನಿಕವಾಗಿ ಹಲವಾರು ಹೋರಾಟದಲ್ಲಿ ಭಾಗಿಯಾಗಿ ಸಾಕಷ್ಟು ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಸಹಕಾರ ಮಾಡಿರುವ ಉಮೇಶ್ ಎಂ ಚೆನ್ನಿ ಅವರು ಈ ಸಂದರ್ಭದಲ್ಲಿ ಅವರನ್ನ ಹೊಗಳಿ ಅವರ ಕಾರ್ಯ ಇದೇ ರೀತಿ ಮುಂದುವರಿಬೇಕು, ಅವರ ಜೊತೆ ನಾವು ಸದಾ ಸಹಾಯ ಸಹಕಾರಕ್ಕೆ ಸಿದ್ಧರಿದ್ದೇವೆ ಎಂದು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಎಂಪಿಎಸ್ ಶಾಲೆಯ ಸಹ ಶಿಕ್ಷಕಿ ಮಂಜುಳಾ ಡಿ ಶಿಕ್ಷಕರು ಮಕ್ಕಳಿಗೆ ಎಲ್ಲಾ ರೀತಿಯಿಂದ ಉಮೇಶ್ ಎಂ ಚೆನ್ನಿ ಅವರ ಸಹಾಯ ಸಹಕಾರವನ್ನ ಹಾಡಿ ಹೊಗಳಿ ಮಕ್ಕಳಿಗೆ ಉಮೇಶ್ ಎಂ ಚೆನ್ನಿ ಅವರು ಕೊಟ್ಟಿರುವ ನೋಟ್ಬುಕ್ ಮುಖಪುಟದಲ್ಲಿ ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡಿದಂತಹ ಇತಿಹಾಸದಲ್ಲಿ ಮುಖ್ಯ ವಾಹಿನಿ ಬಂದಿರುವಂತಹ ಮಹಾನ್ ವ್ಯಕ್ತಿಗಳ ಭಾವಚಿತ್ರಗಳು ಮತ್ತು ಆಧುನಿಕ ಶಿಕ್ಷಣದ ಸರಸ್ವತಿ ಭಾರತದ ಮೊಟ್ಟ ಮೊದಲ ಮಹಿಳಾ ಶಿಕ್ಷಕಿಯಾದಂತಹ ಶ್ರೀಮತಿ ಸಾವಿತ್ರಿಬಾಯಿ ಫುಲೆ ಇವತ್ತಿನ ವಿದ್ಯಾರ್ಥಿಗಳಿಗಾಗಿ ಏನು ಅವಶ್ಯಕತೆ ಇದೆ ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ನೋಟ್ಬುಕ್ನಲ್ಲಿ ಹಿಂಬದಿ ಮುಂಬದಿ ಇದೆ ಎಂದು ಸವಿಸ್ತಾರವಾಗಿ ಮಾತನಾಡಿ ಶಿಕ್ಷಣ ಪ್ರೇಮಿಗಳು ಆದ ಉಮೇಶ್ ಎಂ ಚೆನ್ನಿ ಅವರ ಸಂಸ್ಥೆ ಎಲ್ಲ ಪದಾಧಿಕಾರಿಗಳನ್ನ ಹಾಡಿ ಹೊಗಳಿ ಅವರಿಗೆ ಅಭಿನಂದನೆ ಸಲ್ಲಿಸಿ ಮಾತನಾಡಿದರು. ಈ ಸಮಾರಂಭದ ಘನ ಅಧ್ಯಕ್ಷತೆಯನ್ನು ಎಸ್ಡಿಎಂಸಿ ಸದಸ್ಯರು ಆದ ಮಲ್ಲಯ್ಯ ಕಂಬಿ, ಎಸ್ಡಿಎಂಸಿ ಸದಸ್ಯರು ಆಗಿರುವಂತಹ ಸುರೇಶ್ ಅಂಗಡಿ, ಶ್ರೀಶೈಲ್ ಗಿರಿಯನ್ನವರ್, ಮಹೇಶ್ ಪೂಜಾರಿ, ಮುಖ್ಯ ಗುರುಗಳು ಆದ ಹಿತ್ತಲಮನಿ, ಕಾರ್ಯಕ್ರಮ ನಿರೂಪಣೆಯನ್ನು ರಮೇಶ್ ಮೇಟಿ, ಮಹಂತೇಶ್ ಕಗ್ಗಲುಂಬ, ಹಲವಾರು ಗಣ್ಯರು ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಉಮೇಶ್ ಎಂ ಚೆನ್ನಿ.
ಇಂಥ ರೀತಿಯಾಗಿರ್ತಕ್ಕಂತಹ ಮಕ್ಕಳಿಗೆ ನೋಡಿ, ಬಡ ವಿದ್ಯಾರ್ಥಿಗಳು ಕಲಿಯುವಂಥ ಶಾಲೆ ಯಾವತ್ತೂ ಕೂಡ ಗ್ರಾಮೀಣ ಮಟ್ಟದಲ್ಲಿ ಸರ್ಕಾರಿ ಶಾಲೆ ಅಂತಂದ್ರೆ ಅಲ್ಲಿ ಒಂದು ಸಾಮಾಜಿಕ ಸ್ತರದ ಒಂದು ಸ್ಥಿತಿ ಅಂತಸ್ತನ್ನು ನಾವು ವಿಚಾರ ಮಾಡಿದಾಗ ಅಲ್ಲಿ ಏನಪ್ಪ ಅಂತಂದರೆ ಸ್ವಲ್ಪ ಕಡುಬಡತನದ ಪರಿಸ್ಥಿತಿ ಹೊಂದಿರತಕ್ಕಂಥ ಮಕ್ಕಳೇ ನಾವು ಅರಸಿಕೊಂಡು ಬಂದಿರತಕ್ಕಂಥ ವಿದ್ಯಾರ್ಥಿಗಳು ನಾವು ಏನಪ್ಪ ಅಂತಂದರೆ ಗ್ರಾಮೀಣ ಪ್ರದೇಶದ ಸರ್ಕಾರಿ ಶಾಲೆಗಳಲ್ಲಿ ಕಲೀಲಿಕ್ಕೆ ಬಂದಿರ್ತೀವಿ. ಇವತ್ತು ಆ ಪರಿಸ್ಥಿತಿ ಅನುಗುಣವಾಗಿ ಅದನ್ನು ಅರ್ಥೈಸ್ಕೊಂಡು ಅದರಲ್ಲೂ ಈ ಶಾಲೆಯಲ್ಲಿ ನಾನು ಕಲ್ತಿದ್ದೀನಿ ಅಂತಂದರೆ ಆ ಶಾಲೆಯಲ್ಲಿ ಕಲ್ತಿರ್ತಕ್ಕಂತಹ ಒಂದು ಅಭಿಮಾನ ಮತ್ತು ಗೌರವದ ಮೇರೆಗೆ ಒಂದು ಅವಕಾಶ ಕೊಡ್ತಾನೆ ದೇವರು.
ಅಂದ್ರೆ ನಾವೆಲ್ಲರೂ ಕೂಡ ಸಾರ್ಥಕತೆ ಜೀವನದ ಸಾಲಿನಲ್ಲಿ ನಾವು ಏನಪ್ಪ ಅಂದ್ರೆ ಸಾಲಿನಲ್ಲಿ ನಾವು ಪರಿಗಣನೆ ಆಗ್ತೀವಿ ಅನ್ನುವಂಥದ್ದು. ಅಂತಹ ಸಾರ್ಥಕತೆ ಸೇವೆಯ ನಿಟ್ಟಿನಲ್ಲಿ ಈ ದಿನ ಈ ಟ್ರಸ್ಟಿನೆಲ್ಲ ಸರ್ವ ಮುಖಂಡರು ಎಲ್ಲರೂ ಕೂಡ ಸೇರಿ ಟೋಟಲಿ ನಮ್ಮ ಶಾಲೆಯಲ್ಲಿ ಇರ್ತಕ್ಕಂಥ 220ರಿಂದ 250 ಮಕ್ಕಳಿಗೆ ನಾವು ಪ್ರತಿ ವಿದ್ಯಾರ್ಥಿಗಳಿಗೆ 5 ನೋಟ್ ಬುಕ್ಗಳನ್ನು ನಾವು ವಿತರಣೆ ಮಾಡ್ತೀವಿ ಅಂತ ಅನ್ಕೊಂಡು ಮೊನ್ನೆ ದಿನ ದೂರವಾಣಿ ಮೂಲಕ ನನಗೆ ಸಂಪರ್ಕ ಮಾಡಿದಾಗ ಸೌಲಭ್ಯಗಳನ್ನು ಏನಪ್ಪಾ ಅಂತಂದ್ರೆ ಒದಗಿಸುವಂತಹ ಗುಣ ಅವರಲ್ಲಿ ದೊಡ್ಡದ ಐತಂತಂದ್ರೆ ಅದನ್ನ ಎಂದಿಗೂ ಕೂಡ ಅದನ್ನ ಸ್ವಾಗತಾರ್ಹ ಅನ್ನುವಂತಹ ಭಾವನೆಯಿಂದ ನಾವೆಂದಿಗೂ ಕೂಡ ಏನಪ್ಪಾ ಅಂತಂದ್ರೆ ನೀವು ಶಾಲೆಗೆ ಬನ್ರಿ ಅಣ್ಣಾರೆ, ಆ ಕಾರ್ಯಕ್ರಮಕ್ಕೆ ಏನೈತಲ್ಲ ಅದಕ್ಕೆ ಸಿದ್ಧತೆ ಮಾಡ್ಕೊಡುವಂಥ ವ್ಯವಸ್ಥೆಯಲ್ಲಿ ನಾವು ಮಾಡ್ತೀವಿ ಅನ್ನುವಂಥ ಮಾತನ್ನು ಮಾತಾಡಿದಾಗ ಸೋಮವಾರ ಈ ದಿನ ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ವಿ. ಶ್ರಾವಣ ಮಾಸ ಪ್ರಾರಂಭವಾಗಿದೆ. ಈ ಶ್ರಾವಣ ಮಾಸದ ಪ್ರಯುಕ್ತ ಏನು ಈ ಸಂಘಟನೆ ಮೂಲಕ ನೀವೇನು ಬಡತನದ ರೇಖೆಗಿಂತ ಕೆಳಗಿರತಕ್ಕಂಥ ಶಾಲೆಗಳನ್ನು ಪರಿಗಣನೆ ಮಾಡಿ ಅವ್ರಿಗೆ ಏನು ನೋಟ್ ಪುಸ್ತಕಗಳನ್ನು ಮತ್ತು ಲೇಖನಿಯನ್ನು ಏನಪ್ಪಾ ಅಂತಂದರೆ ಕೊಡುವಂತಹ ಒಂದು ಕೆಲಸವನ್ನು ತಮ್ಮ ಸಂಘ ಸಂಸ್ಥೆಗಳ ಮೂಲಕ ಈ ಸಂಘದ ಅಸ್ತಿತ್ವದಲ್ಲಿ ಏನು ಹಾಕೊಂಡಿದ್ರಿ ಕಾರ್ಯಕ್ರಮ, ಈ ಕಾರ್ಯಕ್ರಮ ಬಹಳಷ್ಟು ನಮಗೆ ಸಂತೋಷ ಮತ್ತು ನಮಗೆ ತೃಪ್ತಿಯನ್ನು ತಂದುಕೊಟ್ಟಿದೆ ಅನ್ನುವಂಥದ್ದು. ಆಲ್ರೆಡಿ ಸರ್ಕಾರದ ವಿವಿಧ ಯೋಜನೆಗಳಲ್ಲಿ ಒಬ್ಬ ತಂದೆ ತಾಯಿಗಳು ಎಷ್ಟು ಮಕ್ಕಳಿಗೆ ಪುಸ್ತಕ ಪೆನ್ನನ್ನು ಕೊಡಿಸ್ಲಿಕ್ಕೆ ಸಾಧ್ಯ, ಈ ಕೆಲವೊಂದು ಬದಲಾವಣೆ ಆಗಿದೆ ನಮ್ಮ ಹಂತದಲ್ಲಿ. ಈಗ ನೋಡ್ರಿ, ಈ ಗಣಿತ ಗಣಕ ಅಂತ ಒಂದು ಕಾರ್ಯಕ್ರಮ ಹೊಸದು ಈ ಹಿಂದಿನ ವರ್ಷದಿಂದ ಕಾರ್ಯಕ್ರಮ ಹೊಸದು ಬಂದಿದೆ. ಅದರ ಜೊತೆಗೆ FLN ಕಲಿಕೆಯಲ್ಲಿ ಹಿಂದುಳಿದಿರ್ತಕ್ಕಂಥ ಮಕ್ಕಳನ್ನು ಪರಿಗಣನೆ ಮಾಡಿ ಅವರಿಗೆ ಬೇರೆ ಗ್ರೂಪನ್ನು ಸಪ್ರೇಟ್ ನೋಟ್ಬುಕ್ಗಳನ್ನು ಮಾಡಿಸಿ ಆ ಚಟುವಟಿಕೆಗಳನ್ನು ಮಾಡ್ರಿ ಅನ್ನುವಂಥದ್ದು. ಅದರ ಜೊತೆಗೆ ಏನೋ ಹಲವಾರು ಈ ರೀತಿಯಾಗಿರ್ತಕ್ಕಂಥ ಯೋಜನೆಗಳು ಬಂದಾಗ ನಾವು ಕೊಡುವಂಥ ಪುಸ್ತಕ ವಿತರಣೆ ಮಾಡುವಂಥದ್ದು 5, 6, 7ನೇ ತರಗತಿಗೆ ನಾವು ಅಲ್ಲಿ 6 ವಿಷಯಗಳನ್ನು ಮಾಡುತ್ತೆ ಮಗು. ಏನೋ 6 ಮತ್ತು 7ನೇ ತರಗತಿಯಲ್ಲಿ. 5ನೇ ತರಗತಿ ವಿದ್ಯಾರ್ಥಿಗಳು 4 ವಿಷಯಗಳನ್ನು ಏನಪ್ಪಾ ಅಂತಂದ್ರೆ ಅಲ್ಲಿ ಅಭ್ಯಾಸವನ್ನು ಮಾಡ್ತಾರೆ. ಅಲ್ಲಿ ಒಬ್ಬ ಪಾಲಕ 5ರಿಂದ 6 ನೋಟ್ಬುಕ್ಗಳನ್ನು ಒಂದು ಟೈಮಿಗೆ ಲಭಿಸಬಹುದು. ಈ ಕೊಟ್ಟಿರ್ತಕ್ಕಂಥ ನೋಟ್ ಪುಸ್ತಕ ನಮಗೆ ಎರಡನೇ ಸೆಮ್ಮಿಗಿರಲಿ ಅಥವಾ ಈಗ ಸದ್ಯ ನಮಗೆ ಅವಶ್ಯಕತೆ ಐತಂದ್ರೆ ಬಹಳಷ್ಟು ಉಪಯುಕ್ತವಾಗುವಂಥ ಸಂದರ್ಭದಲ್ಲಿ ಅವರು ಕೊಟ್ಟರೆ ಅವರಿಗೆ ಒಂದು ಜೋರಾಗಿರ್ತಕ್ಕಂಥ ಚಪ್ಪಳೆ ಮೂಲಕ ನಾವು ಅಭಿನಂದನೆಗಳನ್ನು ಸಲ್ಲಿಸೋಣ. ಅದರ ಜೊತೆಗೆ ನಾವು ಒಂದು 5ರಿಂದ 6 ನೋಟ್ಬುಕ್ಗಳು ಒಂದು ಸೆಮ್ಮಿಗಾದ್ರೆ ಈ ಕೊಡುವಂಥ ಪುಸ್ತಕಗಳು ಬಹಳಷ್ಟು ಅಮೂಲ್ಯ ಕೆಲವೊಂದು ಸಂದೇಶಗಳನ್ನು ಒಳಗೊಂಡಿರ್ತಕ್ಕಂಥ ಪುಸ್ತಕಗಳನ್ನು ಅವಳು ಬಹಳಷ್ಟು ಅಂದ್ರೆ ಕೇವಲ ನೋಟ್ಬುಕ್ ಅಂತಂದ್ರೆ ಇದೇನಪ್ಪ ಟ್ರಸ್ಟ್ ಮೂಲಕ ಕೊಟ್ರೆ ಆತು, ಈ ಜವಾಬ್ದಾರಿ ಮುಗಿದ್ರೆ ಆತಂತ ಅನ್ಕೊಂಡು ಪರಿಗಣನೆ ಮಾಡಿಲ್ಲ ಅವರು. ಒಂದು ದೇಶದ ಬಗ್ಗೆ, ಆ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ನಾವು ನೀವೆಲ್ಲರೂ ಒಂದು ದೇಶದ ಜವಾಬ್ದಾರಿ ಅಂತ ಅನ್ಕೋಬೇಕಂದ್ರೆ ಆ ದೇಶಕ್ಕಾಗಿ ನಾನೇನ್ ಮಾಡ್ಬೇಕು, ರಾಷ್ಟ್ರಧ್ವಜಕ್ಕೆ ಸಲ್ಲಿಸುವಂತ ಗೌರವ, ರಾಷ್ಟ್ರ ಲಾಂಛನಕ್ಕೆ ಸಲ್ಲಿಸುವಂತ ಗೌರವ, ಅದರ ಜೊತೆಗೆ ಭಾರತ ದೇಶದ ಮೊಟ್ಟ ಮೊದಲ ಶಿಕ್ಷಕಿ ಅಂತ ಅನ್ಕೊಂಡು ಸಾವಿತ್ರಿಬಾಯಿ ಫುಲೆ ಅವರ ಭಾವಚಿತ್ರವನ್ನು ಒಂದು ನೋಟ್ಬುಕ್ ಅವರು ಏನಪ್ಪಾ ಅಂತಂದ್ರೆ ಛಾಪನ್ನ ಅವರ ಭಾವಚಿತ್ರವನ್ನು ಮೂಡಿಸಿ ನೋಟ್ಬುಕ್ಕನ್ನು ವಿತರಣೆ ಮಾಡಿದ್ದಾರೆ. ಧರ್ಮಗಳ ಸಾರಸತ್ವವನ್ನು ಅಲ್ಲಿ ತಿಳಿಸಲಾಗಿದೆ, ಮೌಲ್ಯಯುತ ವಿಚಾರಗಳನ್ನು ತಿಳಿಸಲಾಗಿದೆ. ಈ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ನಾನು ಹುಟ್ಟಿದ ಮೇಲೆ ನನ್ನ ಜವಾಬ್ದಾರಿ, ನನ್ನ ಕರ್ತವ್ಯ ಏನು, ಆಮೇಲೆ ಗುರುವರು ಹಿರಿಯರಿಗೆ ಯಾವ ರೀತಿಯಾಗಿರ್ತಕ್ಕಂಥ ಗೌರವವನ್ನು ನಾನು ಸಲ್ಲಿಸಬೇಕು, ಇವೆಲ್ಲದನ್ನು ಮಾಡಿದ್ದೆ ಆದರೆ ಉತ್ತಮ ಪ್ರಜೆಗಳಾಗಿ ಈ ದೇಶದಲ್ಲಿ ಬೆಳೀಲಿಕ್ಕೆ ಸಾಧ್ಯತೆ ಐತಿ ಅನ್ನುವಂಥ ವಿಚಾರಾಂಶಗಳನ್ನು ಬಹಳಷ್ಟು ಅತ್ಯುನ್ನತ ವಿಚಾರಗಳನ್ನು ಆ ಜನರಲ್ ನಾಲೆಡ್ಜ್, ಈಗೇನೆ ನಾಲೆಡ್ಜ್ is power ಅಂತ ಹೇಳ್ತೀವಿ. ಪಡ್ಕೊಂಡಿರ್ತಕ್ಕಂಥ ಜ್ಞಾನ ಅದು ಬೆಳಿಬೇಕು, ಅದು ಒಂದು ವೃಕ್ಷವಾಗಿ, ಬೀಜವಾಗಿ, ಅದು ಹಣ್ಣಾಗಿ, ಹಂಪಲಾಗಿ, ಇನ್ನೊಬ್ಬರಿಗೆ ಅದು ಗಿಡವಾಗಿ, ಅದು ಹೆಮ್ಮರವಾಗಿ ಬೆಳೆದಿದೆ, ಫಲಪುಷ್ಪಭರಿತ ಮರ ಆಗಿದ್ದೆ ಆದರೆ ಅದು ಇನ್ನೊಬ್ಬರಿಗೆ ನೆರಳು ಕೊಡುವಂತಹ ಮರ ಆಗಲಿ. ನಿಮ್ಮ ತಂದೆ ತಾಯಿಗಳು ಕಟ್ಟಿರ್ತಕ್ಕಂತಹ ಕನಸುಗಳು, ಈ ರೀತಿಯ ಸೌಲಭ್ಯಗಳು ಸರ್ಕಾರ ಆಲ್ರೆಡಿ ಸಾಕಷ್ಟು ಸವಲತ್ತುಗಳನ್ನು ಕೊಟ್ಟಿದೆ. ಅದರ ಜೊತೆಗೆ ಇವತ್ತು ನಮ್ಮ ಶಾಲೆಯಲ್ಲಿ, ಕನ್ನಡ ಶಾಲೆಯಲ್ಲಿ ಕಲ್ತಿರ್ತಕ್ಕಂಥ ವಿದ್ಯಾರ್ಥಿಗಳ ಒಂದು ವಿದ್ಯಾರ್ಥಿಗಳಿಗೆ ನಾವು ಪಠ್ಯಪುಸ್ತಕವನ್ನು ವಿತರಣೆ ಮಾಡಿ ಆ ನಂತರದಲ್ಲಿ ಅವರಲ್ಲಿ ನಾವೇನಪ್ಪ ಅಂತಂದ್ರೆ ಕಲಿಯುವಂಥ ಆಸಕ್ತಿಯನ್ನ ಹೆಚ್ಚಿಸ್ಬೇಕು, ಓದಿಸುವಂಥ ಆಸಕ್ತಿ ಹೆಚ್ಚಿಸ್ಬೇಕು. ಮುಂಬರುವಂಥ ದಿನಮಾನಗಳಲ್ಲಿ ಒಳ್ಳೆ ಒಳ್ಳೆ ವಿದ್ಯಾರ್ಥಿಗಳಾಗಿ ಹೊರಹೊಮ್ಮಿ ಈ ದೇಶಕ್ಕೆ ಏನನ್ನಾದರೂ ಒಂದು ಕೊಡುಗೆಯನ್ನು ನಾವು ಕೊಡುವಂಥ ನಿಟ್ಟಿನಲ್ಲಿ ಇವತ್ತು ಇವರು ಕೊಟ್ಟಿದ್ದಾರೆ. ಅವ್ರು ಇರುವಂತಹ ಸ್ಥಿತಿಯನ್ನ ನಾವು ಪರಿಗಣನೆ ಮಾಡಿದಾಗ ಅವರ ಅಕ್ಕನ ಮಕ್ಕಳು ಮತ್ತು ಅವ್ರ ಸೊಸೆ ನಮ್ಮ ಕೈಯಲ್ಲೇ ಕಲ್ತಿದ್ದಾರೆ ಅನ್ನುವಂಥದ್ದು. ಅದಕ್ಕೆ ಅಣ್ಣನ ಮಗಳು, ಅದಕ್ಕೆ ನಾವು ಅವಾಗ ಹೇಳ್ತಿದ್ವು, ಅವಾಗ ನನಗೆ ಭೇಟಿಯಾಗಿದ್ದು ಭಾಳ ಅಂತಂದ್ರೆ ಸ್ವಲ್ಪ ಸತತ ಗೈರು ಹಾಜರಿರುವಂಥ ಸಂದರ್ಭದಲ್ಲಿ ಅವಾಗ ಕರೆಸ್ಬಿಟ್ಟು ಅಂದಾಗ ಯಾವತ್ತೂ ಕೂಡ ಸಹಕಾರಿ ಮತ್ತು ಬಹಳಷ್ಟು ಇರುವಂತ ಇಂಡೆಪ್ತ್ ಮನೆಯಲ್ಲಿ ಇರುವಂತ ತೊಂದರೆಯನ್ನು ಹೇಳ್ಕೊಂಡು ಅವ್ರು ಅದಕ್ಕೆ ಆ ಕಾರಣಕ್ಕಾಗಿ ಅವ್ರು ಶಾಲೆ ಬಿಡ್ತಾರೆ ಅನ್ನುವಂತಹ ವಿಚಾರವನ್ನು ಪ್ರಸ್ತಾವನೆ ಮಾಡಿದಾಗ ಒಬ್ಬ ಶಿಕ್ಷಕರ ಜೊತೆ ಸಹಕಾರಯುತವಾಗಿ ಸ್ಪಂದಿಸುವಂತ ರೀತಿ ಮತ್ತು ಅವ್ರು ಕೆಲಸ ಮಾಡುವಂತಹ ರೀತಿಯನ್ನು ನೋಡಿದಾಗ ಎಲ್ಲರೂ ಮಾಡಲಾಗಕ್ಕಾಗಲ್ಲ. ಇವತ್ತು ನಿಮ್ಮೆಲ್ಲರನ್ನು ಕುಂದಿಸ್ಕೊಂಡು ನಾಲ್ಕು ಮಾತು ಮಾತಾಡ್ತಿದ್ದೀನಿ ಅಂತಂದ್ರೆ ಅದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ನಾವು ಎಕ್ಸ್ಪೈರ್ ಆಗೋಕ್ಕಿಂತ ಮುಂಚೆ ಇನ್ನು ಮತ್ತೊಬ್ಬರಿಗೆ ಇನ್ಸ್ಪೈರ್ ಆಗ್ಬೇಕಂತೆ. ಎಕ್ಸ್ಪೈರ್ ಅಂದ್ರೆ ಏನು? ನಾವು ಸಾಯುವಂಥದ್ದು. ಒಂದಿನ ಭಗವಂತನ ಕರೆಯಲು ಬಂದಾಗ ನಾವೆಲ್ಲರೂ ಗೈರು ಹಾಜರಾಗದಂತೆ ಹಾಜರಾಗಲೇಬೇಕು. ಎಕ್ಸ್ಪೈರ್ ಆಗೋದಕ್ಕಿಂತ ಮುಂಚೆ ಮತ್ತೊಬ್ಬರಿಗೆ ಇನ್ಸ್ಪೈರ್ ಆಗುವಂತಂದ್ರೆ ಇನ್ನೊಬ್ಬರಿಗೆ ನಾವು ಸ್ಫೂರ್ತಿ ಆಗ್ಬೇಕು, ಇನ್ನೊಬ್ಬರಿಗೆ ಮಾದರಿ ಆಗ್ಬೇಕು ಅನ್ನುವಂಥದ್ದು. ಹಾಗಾಗಂತಹ ಮಾದರಿ ವ್ಯಕ್ತಿತ್ವದ ವಿಚಾರಧಾರೆಗಳನ್ನ ಇಟ್ಕೊಂಡು ಸದರಿ ದಿನ ನಮ್ಮ ಶಾಲೆಗೆ ಬಂದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವತ್ತು ಏನ ಈ ಮಕ್ಕಳನ್ನು ಗುರುತು ಮಾಡಿ ಅವರ ಶಿಕ್ಷಣಕ್ಕೆ ಪ್ರೋತ್ಸಾಹ ನೀಡುವಂತಹ ನಿಟ್ಟಿನಲ್ಲಿ ಇವತ್ತು ಏನ ಪಠ್ಯಪುಸ್ತಕಗಳನ್ನು ವಿತರಣೆ ಮಾಡ್ಲಿಕ್ಕೆ ಬಂದಿದ್ದಾರೆ. ಅವರು ಸರ್ವ ಈ ಸಂಘದ ಸರ್ವ ಮುಖಂಡರಿಗೆ ಮತ್ತೊಮ್ಮೆ ಮಗದೊಮ್ಮೆ ಜೋರಾಗಿರ್ತಕ್ಕಂಥ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನೆಗಳನ್ನು ನಮ್ಮ ಶಿಕ್ಷಕ ವಿದ್ಯಾರ್ಥಿಗಳ ಪರವಾಗಿ ಅವರಿಗೆ ಸಲ್ಲಿಸ್ತಾ ಯಾವತ್ತು ಮನುಷ್ಯನು ಮಾಡುವ ಸತ್ಕಾರ್ಯಗಳಲ್ಲಿ ಭಗವಂತನ ಸಾಕ್ಷಾತ್ಕಾರದಿರುತ್ತೆ. ಈ ಟ್ರಸ್ಟ್ ಮೂಲಕ, ಈ ಸಂಘದ ಮೂಲಕ ತಾವೆಲ್ಲರೂ ಏನು ಕನಸು ಕಂಡ್ಕೊಂಡಿದ್ದೀರಿ, ಆ ಕನಸುಗಳು ಈಡೇರಿಸುವಂಥ ಶಕ್ತಿಯುಕ್ತಿ ಭಗವಂತ ಕೊಡಲಿ. ಇನ್ನು ಒಳ್ಳೊಳ್ಳೆ ಕೆಲಸ ಕಾರ್ಯಗಳು ರೂಪುರೇಷೆ ಹಾಕಿಕೊಳ್ಳುವಂಥ ನಿಟ್ಟಿನಲ್ಲಿ ನೀವು ಇನ್ನೂ ಉಜ್ವಲವಾಗಿ ಪ್ರಜ್ವಲವಾಗಿ ಬೆಳೀಲಿ. ನಿಮ್ಮ ಸಂಘ ಉತ್ತರೋತ್ತರವಾಗಿ ಅದು ಬೆಳೆಯುವಂಥ ಶಕ್ತಿಯುಕ್ತಿ ಭಗವಂತ ಕೊಡಲಿ ಅಂತೇಳಿ ಅಂದ್ಕೊಂಡು ಅವಕಾಶಕ್ಕಾಗಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರೋ ಸರ್ವರಿಗೂ.
ನನ್ನ ಮನಸ್ಸಿನಲ್ಲಿ ಮೂಡಿತು. ಆದರೆ ನನ್ನ ಒಬ್ಬನಿಂದ ಸಾಧ್ಯ ಇಲ್ಲ. ನಾನೊಂದು ಸಂಸ್ಥೆ ಕಟ್ಟಿ ಈ ಸಂಸ್ಥೆಯಿಂದ ನಮ್ಮ ಬಡ ವಿದ್ಯಾರ್ಥಿಗಳಿಗೆ ನಾನೊಂದು ಏನಾರ ಸಹಾಯ ಮಾಡ್ಬೇಕಂತೇಳಿ ನನ್ನ ಮನಸ್ಸಿನಲ್ಲಿ ಹುಟ್ಟಿಕೊಂಡಿತು. ಅದು ಹುಟ್ಟಿಕೊಂಡಾಗ ನಾನು ಸತತ ಮೂರನೇ ವರ್ಷ ಇಲ್ಲಿ ಮಾಡ್ತಾ ಇರೋದು. ಅದರ ಜೊತೆಗೆ ನಮ್ಮ ರಾಮನಗರದ ನವಚೇತನ ಚಾರಿಟೇಬಲ್ ಫಾರ್ ಡಿಸೇಬಲ್ಡ್ ಸಂಸ್ಥೆಯವರು ಮತ್ತು ಶ್ರೀ ಬಸವೇಶ್ವರ ವಿಕಲಚೇತನರ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ, ಇವೆರಡೂ ಜಂಟಿಯಾಗಿ ನಾವು ನೋಟ್ಬುಕ್ಕು ಮತ್ತು ಲೇಖನಿ ವಿತರಣೆ ಮಾಡ್ಬೇಕಂತೇಳಿ ಅಂದ್ಕೊಂಡಿವಿ. ಅದೇ ರೀತಿಯಾಗಿ ನಾವು ಕೂಡ್ಕೊಂಡು ಮಾಡಾಕತ್ತೀವಿ. ಎಷ್ಟೇ ನಮಗೆ ಕಷ್ಟ ಆದರೂ ನಾವು ಅದರ ಬಗ್ಗೆ ಏನು ವಿಚಾರ ಮಾಡಲ್ಲ. ನಾವು ನಮಗೆ ಹೆಂಗೆ ಯಾಕಾಗೋದಕ್ಕೆ ಭಗವಂತ ಒಂದು 1 ರೂಪಾಯಿ ಕೊಟ್ರೆ ಅದರಲ್ಲಿ 10 ಪೈಸೆಯಾರ ನಾವು ಸಾರ್ವಜನಿಕವಾಗಿ ಅದನ್ನು ತೆಗೆದಿಟ್ಟು ಅದರ ಜೊತೆಗೆ ನಾವು ಒಳ್ಳೆಯ ಕೆಲಸಗಳನ್ನ ಮಾಡಬೇಕಂತೇಳಿ ನಾವು ಇದನ್ನು ಹಾಕೊಂಡಿವಿ. ಆದ್ರೆ ಈಗ ನಾನು ಕೊಡುವಂಥ ನೋಟ್ಬುಕ್ಗಳು ನೀವು ಅದನ್ನು ಒಂದು ದಿವಸ ಉಪಯೋಗ ಮಾಡಿ ಮೂಲಿ ಒಗೆದ್ರಲ್ಲ, ಅದರಲ್ಲಿ ನಿಮಗೆ ಇರುವಂಥ ನಮ್ಮ ಇತಿಹಾಸಕಾರರ ಭಾವಚಿತ್ರಗಳು, ನಮ್ಮ ಇತಿಹಾಸದ ಬಗ್ಗೆ ಎಲ್ಲ ಅದರೊಳಗೆ ಚರಿತ್ರೆ ಐತಿ. ಆ ಚರಿತ್ರೆಗಳನ್ನು ತಿಳ್ಕೊಂಡು ನೀವು ಇವತ್ತಿನ ಮಕ್ಕಳು ಮುಂದಿನ ಪ್ರಜೆಗಳಾಗಿ ಬೆಳಿಬೇಕು, ಅದೇ ನನ್ನ ಆಸೆ. ಆದರೆ ಸರ್ಕಾರಿ ಶಾಲೆಯಲ್ಲಿ ಕಲಿಯುವಂಥ ಹುಡುಗರು ನೀವು ಎಷ್ಟೇ ನೀವು ಅದಿರಪ್ಪ ಅಂದರೂ ಇಲ್ಲಿವರೆಗೆ ಕಲ್ತಿರುವಂಥ ಎಲ್ಲ ರ್ಯಾಂಕ್ ಸ್ಟೂಡೆಂಟ್ಗಳು ನಮ್ಮ ಸರ್ಕಾರಿ ಶಾಲೆಯ ಹುಡುಗರು ಇದ್ದಾರೆ. ಅದಕ್ಕಾಗಿ ಇಲ್ಲಿ ಈಗಿಂದನ ತಳಮಟ್ಟದಿಂದನ ನೀವು ಏನು ಮಾಡ್ಬೇಕಪ್ಪ ಅಂದ್ರೆ ಆ ಅಭ್ಯಾಸವನ್ನು ಸರಿಯಾಗಿ ಮಾಡಬೇಕು. ಇಷ್ಟು ಹೇಳಿ ನನ್ನ ಮಾತುಗಳನ್ನು ಮುಗಿಸುತ್ತೇನೆ.